R5 ನ್ಯೂಸ್ಗೆ ಸ್ವಾಗತ. ಇದೀಗ ಬಂದ ಸುದ್ದಿ. ಹರಪನಹಳ್ಳಿ ಪಟ್ಟಣದ ತಾಲೂಕು ಮಿನಿ ವಿಧಾನಸೌಧಕ್ಕೆ ಮಂಗಳವಾರ ದಿಡೀರನೆ ಭೇಟಿ ನೀಡಿದ ವಿಜಯನಗರದ ಜಿಲ್ಲಾಧಿಕಾರಿ ಎಂ.ಎಸ್ ದಿವಾಕರ್, ವಿವಿಧ ಕಾರಣಗಳಿಂದ ರದ್ದಾಗಿರುವ ಬಿಪಿಎಲ್ ಕಾರ್ಡ್ಗಳನ್ನು ಕೂಡಲೇ ಪುನಃ ಆರಂಭಿಸಲಾಗುವುದು, ಫಲಾನುಭವಿಗಳು ಯಾರೂ ಆತಂಕ ಪಡುವ ಅಗತ್ಯವಿಲ್ಲ ಎಂದು ತಿಳಿಸಿದರು. ಪ್ರತಿಯೊಂದು ಇಲಾಖೆಗಳ ಕಡತವನ್ನು ಪರಿಶೀಲಿಸಿದರು. ಭೂಮಿ ಪಹಣಿ, ಭೂ ಮಾಪನ, ಪೆನ್ಷನ್, ಚುನಾವಣಾ ಇಲಾಖೆ, ಆಹಾರ ಇಲಾಖೆ ಸೇರಿದಂತೆ ಪ್ರತಿಯೊಂದು ಶಾಲೆಯ ಬಳಿ ತೆರಳಿ ಪೆಂಡಿಂಗ್ ಉಳಿಸಿಕೊಂಡಿರುವ ಕಡತಗಳ ಬಗ್ಗೆ ಮಾಹಿತಿ ಪಡೆದು ಕಾಲಮಿತಿಯೊಳಗೆ ವಿಲೇವಾರಿ ಮಾಡಲು ಕಡ್ಡಾಯವಾಗಿ ಸೂಚಿಸಿದರು. ಪಹಣಿ ಸಂಕಲನ ಶಾಖೆಯ ಪ್ರಥಮ ದರ್ಜೆ ಸಹಾಯಕ ಸಾರ್ವಜನಿಕರ ಅರ್ಜಿಗಳನ್ನು ಬಹಳ ದಿನಗಳಿಂದ ಪೆಂಡಿಂಗ್ ಉಳಿಸಿಕೊಂಡಿರುವುದರಿಂದ ಪರಿಶೀಲಿಸಿದ ಜಿಲ್ಲಾಧಿಕಾರಿ ಆತನಿಗೆ ನೋಟಿಸ್ ನೀಡಲು ಸಂಬಂಧಪಟ್ಟವರಿಗೆ ಸೂಚಿಸಿದರು. ವಿವಿಧ ಇಲಾಖೆಗಳ ಪರಿಶೀಲನೆ ಸಂದರ್ಭದಲ್ಲಿ ಮಧ್ಯೆ ಅರ್ಜಿಗಳನ್ನು ಕೈಯಲ್ಲಿ ಹಿಡಿದುಕೊಂಡು ಓಡಾಡುತ್ತಿರುವ ಸಾರ್ವಜನಿಕರನ್ನು ಮಾತಾಡಿಸಿ, ನಿಮ್ಮ ಸಮಸ್ಯೆ ಇದೆಯಾ, ಏನಾಗಬೇಕು ಎಂದು ಸಮಸ್ಯೆಗಳನ್ನು ಕೇಳಿದರು. ಸಮಸ್ಯೆ ಇದ್ದ ಬಹಳ ದಿನಗಳಿಂದ ಓಡಾಡುತ್ತಿರುವ ಕೆಲವು ಸಾರ್ವಜನಿಕರ ಅರ್ಜಿಗಳನ್ನು ಸಂಬಂಧಪಟ್ಟ ಕಂದಾಯ ಅಧಿಕಾರಿಗಳಿಗೆ ಕೂಡಲೇ ಜಿಲ್ಲಾಧಿಕಾರಿಗಳು ಬಗೆಹರಿಸಲು ಹೇಳಿದರು. ಈ ಸಂದರ್ಭದಲ್ಲಿ ಉಪವಿಭಾಗ ಅಧಿಕಾರಿಗಳಾದ ಚಿದಾನಂದ ಗುರುಸ್ವಾಮಿ, ಗ್ರೇಡ್ 2 ತಹಶೀಲ್ದಾರ್ ಕೆ ನಟರಾಜ್ ಇತರರು ಇದ್ದರು. Manjunath M, R5 News, Harapanahalli.
ಇಲ್ಲ, ನಿನ್ನೆ ಎಲ್ಲ
ಹೋದ ಸರ್, ಅದು ಆನ್ಲೈನ್ ತಗೊಂತ ಇದ್ದೀನಿ.
ಈಗ 1.5 ತಿಂಗಳಿಂದ.
ಹೋದ ತಿಂಗಳು ಕೊಟ್ಟ ಸರ್, ಈ ತಿಂಗಳು.
ಅಲ್ಲಿ ಮತ್ತೆ ನಿನ್ನೆ ಎಲ್ಲ ಚೇಂಜ್ ಆಗಿದೆ.
ಈಗ ಸರ್ಸಟ್ಗೆ ಹೋಗಿ ಬಂದ್ವು, ಆಗಿಲ್ಲ. ಅಲ್ಲಿ ಹೋಗಿ ಕೊಟ್ಟು ಬರ್ರಿ ಅದನ್ನ ಅರ್ಜಿಗಳು ಅಂತ.
ಗ್ರಾಮ ಇಲಾಖೆ ಇದಕ್ಕೆ ಹೋಗಿದ್ವಿ ಸರ್.
ಹೋಗಿ ಬಂದು
ಮಾಡಿದ್ದಾರೆ ಸರ್, ಅಂದ್ರೆ ಸರ್, ನಿನ್ನೆ ರಿಸ್ಟೋರ್ ಮಾಡಿದ್ದಾರೆ ಸರ್. ಇವತ್ತು ಅವ್ರಿಗೆ ಗೊತ್ತಿಲ್ಲ, ಮಾಹಿತಿ ಇಲ್ಲ. ಎಲ್ಲ ಮ್ಯಾಗಲಿಂದ ಮಾಡಿರ್ತಾರೆ.
ಯಾಕೆ ಹೇಳ್ಬಾರ್ದು ನೀವು?
ಅವ್ರು ಕೊಡಂಗಿಲ್ಲ ಅಂತ ಕೊಟ್ರಿ.
ಈಗ ಮೆಸೇಜ್ ಹಾಕಿದಾರೆ ಎಲ್ಲ ಅಂಗಡಿಗಳು, ಎಲ್ಲ ಅಂಗಡಿಗಳಿಗೂ ರೇಷನ್ ಕೊಡ್ತಾರಲ್ಲ, ಅಂಗಡಿಗಳಿಗೆ ಮೆಸೇಜ್ ಹಾಕಿದ್ದಾರೆ, ಯಾರು ಇಲ್ಲಿ ಕಳಿಸ್ಬೇಡಿ.